ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಯಶಸ್ವಿನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ರಾಯರಿಗೂ ಮೊದಲು ಈ ತಾಯಿಯ ದರ್ಶನ ಯಾಕೆ ಪಡೆಯಬೇಕು, ಆ ತಾಯಿ ಯಾರು ಮತ್ತು ಮಂತ್ರಾಲಯ ಎಂಬ ಹೆಸರು ಹೇಗೆ ಬಂತು ಎಂಬುದನ್ನು ನೋಡೋಣ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಆಗಮಿಸುವ ಮೊದಲು ಮಂಚಾಲಮ್ಮನನ್ನು ಈ ಊರಿನ ಅಧಿದೇವತೆ ಎನ್ನಲಾಗುತ್ತಿತ್ತು. ಆಕೆ ಗ್ರಾಮ ದೇವತೆಯಾಗಿದ್ದ ಕಾರಣದಿಂದಲೇ ಈ ಗ್ರಾಮವನ್ನು ಮಂಚಾಲಿ ಅಥವಾ ಮಂಚಾಲಯ ಎಂದು ಕರೆಯಲಾಗುತ್ತಿತ್ತು. ಇಂದಿಗೂ ರಾಘವೇಂದ್ರ ಸ್ವಾಮಿಯ ದರ್ಶನಕ್ಕೆ ಮೊದಲು ಮಂಚಾಲಮ್ಮ ದೇವಿಯ ದರ್ಶನ ಪಡೆದು ನಂತರವೇ ಬೃಂದಾವನದತ್ತ ಸಾಗಬೇಕು. ಮಂತ್ರಾಲಯವು ಆದೋನಿಯ ನವಾಬನ ಆಳ್ವಿಕೆಯಲ್ಲಿತ್ತು. ನವಾಬನು ರಾಯರ ಶಕ್ತಿಯನ್ನು ಪರೀಕ್ಷಿಸಲು ನಿರ್ಧರಿಸಿ ಬಿಳಿ ಬಟ್ಟೆಯಿಂದ ಮುಚ್ಚಿದ ಮಾಂಸದ ತಟ್ಟೆಯನ್ನು ತಂದು ರಾಯರಿಗೆ ಅರ್ಪಿಸಿದನು. ರಾಯರು ಸ್ವಲ್ಪ ನೀರು ಚಿಮುಕಿಸಿ ಬಟ್ಟೆ ತೆಗೆದಾಗ ಮಾಂಸ ತಾಜಾ ಹಣ್ಣುಗಳಾಗಿ ಮಾರ್ಪಟ್ಟಿತು. ಇದನ್ನು ನೋಡಿದ ನವಾಬನು ಗುರುಗಳ ಪಾದಗಳಿಗೆ ಬಿದ್ದು ಕ್ಷಮೆಯನ್ನು ಬೇಡಿದನು ಹಾಗೂ ರಾಯರಿಗೆ ಏನು ಉಡುಗೊರೆ ಬೇಕೆಂದು ಕೇಳಿದನು. ಆಗ ಗುರುರಾಯರು ಮಂಚಾಳ ಗ್ರಾಮವನ್ನು ಕೇಳಿದರು. ಅದು ನಂತರ ಮಂತ್ರಾಲಯ ಎಂದು ಕರೆಯಲ್ಪಟ್ಟಿತು. ಧನ್ಯವಾದಗಳು. ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.